ಸಿನಿಮಾ ನೋಡ್ಕೊಂಡ್ ಬಂದಿದ್ದೀರಾ?
True love never dies.
ಒಂದೊಂದು ಆ್ಯಕ್ಟಿಂಗು, ಸಾಂಗು ಎಲ್ಲ ತುಂಬ ಚೆನ್ನಾಗಿದೆ. ತುಂಬ ಎಮೋಷ್ನಲ್ ಅನ್ನೋದು ಒಂದಿದೆ. ಲವರ್ಸ್ ಮಧ್ಯದಲ್ಲಿ ಯಾವತ್ತೂ ಯಾವುದು ಎಂಡ್ ಆಗಲ್ಲ ಅನ್ನೋ ಒಂದು ರೀಸನ್ಗೆ ಒಂದು ಈ ಸಿನಿಮಾನ ನಾವು ಹೇಳ್ಬೋದು. ತುಂಬ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ತುಂಬ ಎಮೋಷ್ನಲಿಂದ ಬರೆದಿದ್ದಾರೆ, ಹಾಡಿದ್ದಾರೆ ಕೂಡ, ತುಂಬ ಚೆನ್ನಾಗಿದೆ. ಫೈಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ಮತ್ತು ಒಂದು ಹೆಣ್ಣು ಮಗು ಬಗ್ಗೆ ಡೈಲಾಗ್ಸ್ಗಳು ಸಖತ್ತಾಗಿದೆ. ಒಂದು ಹೆಣ್ಣನ್ನ ಯಾವ ದೃಷ್ಟಿಯಿಂದ ನೋಡಬೇಕು, ನೋಡಬಾರ್ದು ಅನ್ನೋದು ಕೂಡ ಈ ಮೂವಿಲಿ ತುಂಬ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ತುಂಬ ಸಕ್ಸಸ್ಸು ಆಗುತ್ತೆ ಈ ಮೂವಿ.
ಯಾ, ಪಕ್ಕ. ನ್ಯೂ ಜನ್ರೇಷನ್ಗೆ ಹೆಂಗೆ ಲವ್ ಅನ್ನೋದು ಏನಿದೆ ಅಂತ ಕ್ಲಿಯರಾಗಿ ಕಾಣಿಸುತ್ತೆ. ಒಂದೊಂದು ಸಾಂಗು ಕೂಡ, ಒಂದೊಂದು ಲೈನ್ಸು ಬೆಟರ್ ಮೀನಿಂಗ್ಫುಲ್ ಸಾಂಗ್ಸು.
ತುಂಬಾ meaningful ಆಗಿ ತುಂಬಾ ಚೆನ್ನಾಗಿದೆ movie.
ನಾನು ಬೆಟರ್ ಸೂಪರ್ ಮೀನಿಂಗ್ ಇದೆ.
ಸಖತ್ತಾಗಿದೆ.
ಮೂವೀಸ್ ನೋಡ್ಬೋದು ಆರಾಮಾಗಿ. ಸಕ್ಸಸ್ಫುಲ್ ಮತ್ತೆ family ಮತ್ತೆ ಫ್ರೆಂಡ್ಸು.
family ಕೂಡ ಬಂದು ನೋಡೋಂಥ movie ಕೂಡ ಚೆನ್ನಾಗಿದೆ.
ಯಾ.
ನೀವು ಯಾವ ತರದ ಅಂಶಗಳೆಲ್ಲ ಎಂಜಾಯ್ ಮಾಡಿದ್ರಿ, ಎಲಿಮೆಂಟ್?
ನಾವು ಒಂದು ಸಾಂಗ್ಸು, ಸಾಂಗ್ ತುಂಬ ಚೆನ್ನಾಗಿದೆ. ತುಂಬ ಲಿರಿಕ್ಸ್ ಇದೆ ಮತ್ತು ಒಂದು ಫೀಲ್ ಅನ್ನೋದು ಒಂದು ಆ ಸಾಂಗಲ್ಲಿ ಇದೆ. ಮತ್ತು ಅದನ್ನು ಬಿಟ್ಟೆ ಡೈಲಾಗ್ಸ್ ಚೆನ್ನಾಗಿದೆ. ಎಲ್ಲ ಥರ ಡೈಲಾಗ್ಸು ಇರೋದು ಚೆನ್ನಾಗಿದೆ. ಒಂದು ಹೆಣ್ಣನ್ನ ಯಾವ ದೃಷ್ಟಿಯಿಂದ ನೋಡಬೇಕು ಅಂದರೆ ಅವಳ ಕಣ್ಣಲ್ಲಿ ಸ್ವರ್ಗನ ನೋಡಬೇಕು, ಅವಳು ಬೇರೆ ಇದ್ರಲ್ಲ ಅನ್ನೋದು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ಅದೆಲ್ಲ ನಮ್ಗೆ ತುಂಬ ಇಷ್ಟ ಆಯಿತು. ನಾವು ತುಂಬ ಚೆನ್ನಾಗಿ ನೋಡಿ.